ಈ ನ್ಯೂ ಇಯರ್ಗೆ ನಾವು ಆಫರ್ ಕೊಡ್ತಾ ಇರೋದು, sofa ಸೆಟ್ ತಗೊಂಡ್ರೆ ನಿಮ್ಮನ್ನ ಒಂದು ರೆಕ್ಲೈನರ್ ಬರುತ್ತೆ.
ವಾವ್. ಹ್ಞೂ.
ರೆಕ್ಲೈನರ್ ಬೇಡ ಅಂದ್ರೆ ಒಂದು 4 ಸೀಟರ್ ಡೈನಿಂಗ್ ಟೇಬಲ್ ಬರುತ್ತೆ, ಟೀಕ್ ವುಡ್ದು. 5 6.5 ಕ್ವೀನ್ ಸೈಜ್ ಮಂಚ ಒಂದು ಫ್ರೀ ಬರುತ್ತೆ. ಮೂರಲ್ಲಿ ಯಾವ್ದು ಬೇಕಾದ್ರೂ ಒಂದು ಸೆಲೆಕ್ಟ್ ಮಾಡ್ಕೊಂಡು ತಗೋಬಹುದು ನೀವು. 10 ಜನ ಕಸ್ಟಮರ್ ಇಲ್ಲಿ ಕಳಿಸ್ಬೇಕು ನಮ್ಮ ಅಂಗಡಿಗೆ, ಆ ಥರ ಗಿಫ್ಟ್ಗಳು ನಾನು ಕೊಡ್ತಾ ಇರೋದು. ನಮ್ಮ ಹತ್ರ ಬಂದ್ಬಿಟ್ಟು ಬರೀ 15,000 ರೂಪಾಯಿ. 311 full set sofa, teak wood sofa ಇದು 45,000 ರೂಪಾಯಿಗೆ full sofa set with sofa cum bed ಕೊಡ್ತೀನಿ ನಾನು. ಇದು ಮಂಚ ಕ್ವೀನ್ ಸೈಜ್ ವಿತೌಟ್ ಸ್ಟೋರೇಜು ನಮ್ಮ ಹತ್ರ ಬಂದ್ಬಿಟ್ಟು ಬರೀ 13,000 ರೂಪಾಯಿ. ಇದು ಕಿಂಗ್ ಸೈಜ್ ಇದೆ, ನಿಮ್ಮನ್ನ ಕ್ವೀನ್ ಸೈಜ್ ಬೇಕಾದ್ರೂ ನಾನು ಮಾಡಿ ಕೊಡ್ತೀನಿ. ಕಂಪ್ಲೀಟ್ ಬೆಡ್ರೂಮ್ ಸೆಟ್ಟು ನಮ್ಮ ಹತ್ರ ಇದೆ. ಇಟಾಲಿಯನ್ ಮಾರ್ಬಲ್ ಡಿಸೈನ್ ಸರ್ ಇದು ಡೈನಿಂಗ್ ಟೇಬಲ್. ಬರೀ ನಮ್ಮ ಹತ್ರ ಬಂದ್ಬಿಟ್ಟು ಪ್ರೈಸ್ ಇದು 55,000 ರೂಪಾಯಿ ವಿತ್ ನಿಮ್ಮನ್ನ ವ್ಯಾರಂಟಿ ಗ್ಯಾರಂಟಿ ಎಲ್ಲ ಬರುತ್ತೆ. ಟ್ರಾನ್ಸ್ಪೋರ್ಟೇಷನ್ನು ಇಡೀ Bengaluru ಇಗೆ ನಮ್ಮ ಕಡೆಯಿಂದ ಫ್ರೀ ಇರುತ್ತೆ. ಒಳಗಡೆ ಫ್ರೇಮಿಂದ ಹಿಡ್ದು ಮೇಲ್ಗಡೆ ನಿಮ್ಮನ್ನ ಫೋಮ್ವರೆಗೂ ಟೋಟಲ್ ಗ್ಯಾರಂಟಿ ನಮ್ಮದು. ಪ್ರೀಮಿಯಂ ಇದೆ, ಲಕ್ಸುರಿ ಇದೆ
ಮನೆ ಚೆನ್ನಾಗಿ ಕಾಣಿಸ್ಬೇಕು ಅಂತಂದರೆ ಫರ್ನಿಚರ್ಗಳು ಕೂಡ ಚೆನ್ನಾಗಿರಬೇಕು. ಬಟ್ ಹೆಂಗಪ್ಪ ಫರ್ನಿಚರ್ಗಳು ತೊಗೊಳ್ಳೋದು? ಸಿಕ್ಕಾಪಟ್ಟೆ ಕಾಸ್ಟ್ಲಿ, ಎಲ್ಲೋದ್ರೂ ಕೂಡ ಆಫರ್ಗಳು ಸಿಗಲ್ಲ ಅನ್ನೋದು ಏನಾದರೂ ನಿಮಗೆ ಡೌಟ್ ಇದ್ದರೆ Wood Art furniture ಇದೆ ನೋಡಿ. ಬ್ಯೂಟಿಫುಲ್ ಆದ sofa ಸೆಟ್ಗಳು, ಮಂಚ, ಚೇರ್ಸು, ಏನೇನು ಬೇಕು ಕಣ್ಣಿಗೆ ಏನೇನು ಬೇಕು ಎಲ್ಲವೂ ಕೂಡ ಸಿಗ್ತಾ ಇರುವಂಥದ್ದು. ಸೊ ನಮಗೆ ಏನೇನು ಆಫರ್ ಇದೆ 2025ಕ್ಕೆ?
ಸರ್. ಹೊಸ ವರ್ಷ ಬರ್ತಾ ಇದೆ ಅಲ್ಲ, ತುಂಬ ಆಫರ್ಗಳಿದೆ.
ಹ್ಞೂ
ಅದರ ಆಫರ್ ಜೊತೆಗೇನು ನಾನು ಫ್ರೀ ಗಿಫ್ಟು ಕೂಡ ಕೊಡ್ತಾ ಇದ್ದೀನಿ.
ಹ್ಞೂ
ನೀವು ನಂಬಲ್ಲ, ಆ ಥರ ಗಿಫ್ಟುಗಳು ನಾನು ಕೊಡ್ತೀನಿ.
is it?
ಒಂದೊಂದಾಗಿ ತಿಳಿಸ್ಕೊಡ್ತೀನಿ, ಬನ್ನಿ ಸರ್. ನೋಡಿ ಹೆಂಗಿದೆ sofa set, L shape sofa set, complete set.
Yes sir,
L shape ಕೊಡ್ತಾ ಇರೋದು, ನಾರ್ಮಲ್ 5 ಸೀಟರ್ sofa ಅಲ್ಲ, ಎಲ್ ಶೇಪ್ ಕೊಡ್ತಾ ಇರೋದು. ನೋಡಿ ಕೂತ್ಕೊಂಡು ನೋಡಿ Sir ನೀವು, ಕಂಫರ್ಟ್ ಹೆಂಗಿದೆ.
yes sir.
ಹೆಡ್ ರೆಸ್ಟ್ ಎಲ್ಲ ಅಡ್ಜಸ್ಟಬಲ್ ಬರುತ್ತೆ.
ಅಪ್ಪ, ಎಸ್ ಸರ್.
ಇಲ್ಲಿ ನೋಡಿ ಕೂತ್ಕೊಳ್ಳೋಕೆ ತುಂಬ ಕಂಫರ್ಟ್ ಆಗಿದೆ ಸರ್. ಇದು 40 ಡೆನ್ಸಿಟಿ ಫೋಮ್ ಆಗಿಬಿಟ್ಟು ಎಲ್ಲ ನಾವು ಮಾಡಿರೋದು. ಸ್ವಂತ ನಮ್ಮದೇ ಫ್ಯಾಕ್ಟ್ರಿಯಲ್ಲಿ ನಾವು ಮಾಡೋದು, ಎಲ್ಲ ಆಚೆಗಡೆಯಿಂದ ತರ್ಸ್ಕೊಂಡು ನಾವು ಮಾಡೋದಿಲ್ಲ, ನಮ್ಮದೇ ಫ್ಯಾಕ್ಟ್ರಿ.
ಹ್ಞೂ ಹ್ಞೂ
ಫಿನಿಶಿಂಗು, ಈ ಕಂಫರ್ಟು, ವುಡನ್ ಪ್ಯಾನೆಲಿಂಗ್ ನೋಡಿ, ಇಲ್ಲಿ ನೋಡಿ ವುಡನ್ ಪ್ಯಾನೆಲಿಂಗ್ ಹೆಂಗಿದೆ. ಆಮೇಲೆ ಎಲ್ಲ ಇದೆಲ್ಲ ಕಪ್ ಹೋಲ್ಡ್ರ್, ಇದು ಬಾಟಲ್ ರ್ಯಾಕು. ಅದ್ರ ಜೊತೆಗೆ ಇಲ್ಲಿ ನೋಡಿ ಹೆಡ್ ರೆಸ್ಟ್ ಎಲ್ಲ ಅಡ್ಜಸ್ಟೇಬಲ್ ಹೆಡ್ ರೆಸ್ಟ್ ಇದು. ಯಾವ ಥರ ಬೇಕಾದ್ರೂ ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಇದ್ರ ಜೊತೆಗೆ ಎಲ್ ಶೇಪ್ sofa ಸೆಟ್ ಐತಾ, ಇಲ್ಲಿ ನೋಡಿ ಇದು ಒಂದು ಸೆಂಟರ್ ಟೇಬಲ್ಲು ವಿತ್ ಪಫೀಸು ಎಲ್ಲ ಕಂಪ್ಲೀಟ್ ಸೆಟ್ ಬರುತ್ತೆ.
ಎಸ್.
ಅದ್ರ ಜೊತೆಗೆ ಕಸ್ಟಮರ್ ಏನಾದರೂ ತಗೋಬೇಕಂದ್ರೆ ಇದು ಒಂದು ಕಲರ್ ಏನಿಲ್ಲ, ಇದು ಒಂದು ಕಲರ್ ನಾವು ಕೊಡ್ತೀರಂತ ಏನಿಲ್ಲ. ಯಾವ ಕಲರ್ ಸೆಲೆಕ್ಟ್ ಮಾಡಲಿ ಕಸ್ಟಮರು, ಯಾವ್ದಾರ ಸೆಲೆಕ್ಟ್ ಮಾಡಲಿ ಕಸ್ಟಮರು, ಆ ಕಲರ್ ನಾವು ಮಾಡಿ ಕೊಡ್ತೀನಿ ಸರ್. ಆಮೇಲೆ ಇಲ್ಲಿ ನೋಡಿ ಕಂಪ್ಲೀಟ್ ಸೆಟ್ಟು ನಿಮ್ಮ ಚಾನಲ್ ಮುಖಾಂತರ ಬಂದವ್ರಿಗೆ ಫುಲ್ ಸೆಟ್ಟು, ನೀವು ನಂಬಲ್ಲ ಸರ್, ಆ ಥರ ಪ್ರೈಸ್ ಕೊಡ್ತೀನಿ ನಾನು.
ಹ್ಞೂ. ಹೌದಾ?
55,000 ರೂಪಾಯಿ.
ಹ್ಞೂ
ಬೇರೆ ಕಡೆ 75,000, 70,000 ರೂಪಾಯಿ ಇದೆ. ಬೇಡ, ನಮ್ಮ ಕಡೆ ಬಂದುಬಿಟ್ಟು ನಮ್ಮ ಶೋರೂಮ್ನಲ್ಲಿ ವುಡ್ ಆರ್ಟ್ ಫರ್ನಿಚರಲ್ಲಿ ಬಂದುಬಿಟ್ಟು ಬರೀ 55,000 ರೂಪಾಯಿ.
ಹ್ಞೂ ಹ್ಞೂ ಹ್ಞೂ.
ಇದ್ರ ಜೊತೆಗೆ ಈ sofa ಸೆಟ್ ತಗೊಂಡ್ರೆ ನಿಮ್ಮನ್ನ ಒಂದು ರೆಕ್ಲೈನರ್ ಬರುತ್ತೆ.
ವಾವ್. ಹ್ಞೂ.
ರೆಕ್ಲೈನರ್ ಬೇಡ ಅಂದರೆ ಒಂದು 4 ಸೀಟರ್ ಡೈನಿಂಗ್ ಟೇಬಲ್ ಬರುತ್ತೆ, ಟೀಕ್ ವುಡ್ದು.
ಆಮೇಲೆ ಡೈನಿಂಗ್ ಟೇಬಲ್ ಬೇಡ ಅಂದರೆ ನಿಮ್ಮನ್ನ 5 6.5 ಕ್ವೀನ್ ಸೈಜ್ ಮಂಚ ಒಂದು ಫ್ರೀ ಬರುತ್ತೆ. ಮೂರಲ್ಲಿ ಯಾವ್ದು ಬೇಕಾದ್ರೆ ಒಂದು ಸೆಲೆಕ್ಟ್ ಮಾಡಿಕೊಂಡು ತಗೋಬೋದು ನೀವು. ಯಾವ್ದಾರ ಸೆಲೆಕ್ಟ್ ಮಾಡಿ ಈ sofa ಸೆಟ್ ತಗೊಂಡ್ರೆ ಆ 3 ಗಿಫ್ಟಲ್ಲಿ ಯಾವುದೋ ಒಂದು ನಾವು ಗಿಫ್ಟು ನಾವು ಕೊಳ್ಳೆ ಕೊಡ್ತೀವಿ. ನಿಮ್ಮ ಚಾನಲ್ ಮುಖಾಂತರ ಬರಲಿ, ತೊಗೊಂಡು ಹೋಗಲಿ. ಯಾಕಂದರೆ ನಾವು ಇದು ಆಫರ್ ಎಲ್ಲ ಕೊಡ್ತಾ ಇರೋದು, ಈ ನ್ಯೂ ಇಯರ್ಗೆ ಆಫರ್ ನಾವು ಕೊಡ್ತಾ ಇರೋದು. ಯಾವ್ದು ಬೇಕಾದರೆ ತೊಗೊಂಡು ಹೋಗಲಿ ಸರ್. ಎಲ್ ಶೇಪ್ sofa ಗೆ ನಾನು ಫ್ರೀ ಗಿಫ್ಟ್ ಹೇಳ್ದೆ ಅಲ್ಲ, ಇದೆ ಸರ್. ಇಲ್ಲಿ ನೋಡಿ ಹೆಂಗಿದೆ, ಎಲ್ಲ ಫುಲ್ ಸೆಟ್ಟು ನೋಡಿ.
Yes sir,
ಈ ಥರ ರಾಕಿಂಗ್ ಐತಾ, ನಿಮ್ಮನ್ನ ರಾಕಿಂಗ್ ಬೇಡ ಅಂದರೆ ರೆಕ್ಲೈನರ್ ಮಾಡ್ಕೊ. ಈ ಕಾಲದಲ್ಲಿ ಬರೀ ಈ ಪಫಿ ಕೊಡ್ತಾ ಇಲ್ಲ, ಏನೋ ಈ ಪಫಿ ಕೊಡ್ತಾ ಇಲ್ಲ.
ಓಕೆ,
ಒಂದು ಗಿಫ್ಟ್ ಕೊಡಿ ಅಂದರೆ ನಮಗೆ ಬೇಡ, ನಮಗೆ ಸ್ವಲ್ಪ ಸ್ವಲ್ಪ ನಾವು ಬೇಕಾದರೆ ತಿನ್ನಲಿ, ಕಸ್ಟಮರ್ನ ಒಳ್ಳೇದು ಮಾಡ್ತೀವಿ ನಾವು, ಚೆನ್ನಾಗಿರೋದು ಮಾಡ್ಕೊಡೋಣ ಬಿಡಿ. ಕಸ್ಟಮರ್ ಖುಷಿಯಾಗಿ ಬಿಡಬೇಕು.
ಹೌದು.
ತಗೊಂಡು ಹೋದ್ರೆ ಒಂದಿಲ್ಲ ಎರಡು ಜನ 10 ಜನ ಕಸ್ಟಮರ್ ಇಲ್ಲಿ ಕಳಿಸ್ಬೇಕು ನಮ್ಮ ಅಂಗಡಿಗೆ. ಆ ಥರ ಗಿಫ್ಟುಗಳು ನಾನು ಕೊಡ್ತಾ ಇರೋದು. ಎಲ್ ಶೇಪ್ sofa ಕೆಳಗಡೆ ಇತ್ತಲ್ಲ ಸರ್, ಅದಕ್ಕೆ ನಾನು ಫ್ರೀ ಗಿಫ್ಟು ಮಂಚ ಕೊಡ್ತೀನಿ ಅಂತ ಹೇಳ್ದೆ ಅಲ್ಲ, ಇದೇ ಮಂಚ, ಇದೇ ಮಂಚ.
ಓಕೆ, ಇದೇ ಮಂಚ. Okay, double cot.
Double cot queen size without storage ಬರುತ್ತೆ. ಫ್ರೀ ಗಿಫ್ಟ್ ಕೊಡ್ತೀನಿ ನಾನು. ಇದು free gift dining table teak wood ಕೊಡ್ತೀನಿ ಅಂತ ಹೇಳ್ದೆ ಅಲ್ಲ ಸರ್, ಇದೇ ಫ್ರೀ ಗಿಫ್ಟ್ ಕೊಡ್ತಾ ಇರೋದು ನಾನು. ನಿಮ್ಮನ್ನ ಯಾವ ಥರ ಬೇಕಾದರೆ ನೀವು ತಗೊಳ್ಳಿ. 4 ಚೇರ್ ಡೈನಿಂಗ್ ಟೇಬಲ್ ಬರುತ್ತೆ, ಅದು ಟೀಕ್ ವುಡ್ದು ಡೈನಿಂಗ್ ಟೇಬಲ್ಲು. ನಿಮ್ಮನ್ನ ಇದರಲ್ಲಿ ನಾವು ಬೇರೆ ಕಲರ್ ಬೇಕಾದ್ರೂ ನಾನು ಮಾಡಿ ಕೊಡ್ತೀನಿ. 4 seat dining table totally free ಕೊಡ್ತೀನಿ ನಾನು. ಕಡಿಮೆ ಬಜೆಟಲ್ಲಿ ನಾನು ತಗೊಬಂದಿರೋದು. ನಮ್ಮ ಹತ್ರ ಸ್ಟಾರ್ಟಿಂಗ್ ರೇಂಜ್ sofa ಬಂದುಬಿಟ್ಟು ಬರೀ 15,000 ರುಪೀಸು, 25,000 ರೂಪಾಯಿ ಸೇಲ್ ಮಾಡ್ತಾ ಇದ್ದಿದ್ದು. ಬೇಡ, ನಮ್ಮ ಹತ್ರ ಬಂದುಬಿಟ್ಟು ಬರೀ 15,000 ರೂಪಾಯಿ, 15,000 ರೂಪಾಯಿ.
15,000.
ಇದರಲ್ಲಿ ಬೇರೆ ಬೇರೆ ಸುಮಾರು ಕಲರ್ಗಳು ನಮ್ಮ ಹತ್ರ ಇದೆ. ಯಾವ ಕಲರ್ ಬೇಕಾದರೂ ಸೆಲೆಕ್ಟ್ ಮಾಡಲಿ, ನಾವು ಮಾಡಿ ಕೊಡ್ತೀನಿ. ಒಳಗಡೆ ಫ್ರೇಮ್ ಫೋಮ್ ಎಲ್ಲ ನಿಮ್ಮ ವ್ಯಾರಂಟಿ ಇರುತ್ತೆ. 1 ವರ್ಷ ವ್ಯಾರಂಟಿ ಕೊಡ್ತೀನಿ ಇದ್ರಿಗೆ, ಫ್ರೇಮ್ಗೆ ಫೋಮ್ಗೆ ಎಲ್ಲದಕ್ಕೂ. ಅದ್ರ ಜೊತೆಗೆ ಎಲ್ಲಿ ನೋಡಿ, ಇದೊಂದು, ಇದನ್ನು 5 ಸೀಟರ್ sofa ಬರೀ 25,000 ರೂಪಾಯಿ, 25,000 ರುಪೀಸು.
25,000.
35-40 thousand ಬೇಡ, ಬರೀ 25,000 ರುಪೀಸು. 311 ಫುಲ್ ಸೆಟ್ sofa ಬರೀ 28,000 ರುಪೀಸ್, 28,000 ರೂಪಾಯಿ. 45-50 ಸಾವಿರ ರೂಪಾಯಿ ಬೇಡ ಸರ್ ನಮಗೆ. ಕಸ್ಟಮರ್ ಮುಖಾಂತರ ನಮಗೆ ಏನಾದರೂ ಕಸ್ಟಮರ್ ಬರಲಿ, ಯಾವ್ದು ಬೇಕಾದರೂ ತೊಗೊಂಡು ಹೋಗಲಿ. ಇದರಲ್ಲಿ ಬೇರೆ ಯಾವ ಕಲರ್ ಸೆಲೆಕ್ಟ್ ಮಾಡ್ತೀರೋ ಸೆಲೆಕ್ಟ್ ಮಾಡಲಿ. ಬರೀ 28,000 ರುಪೀಸ್. ಇದೆಲ್ಲ ಫ್ಯಾಬ್ರಿಕ್ ಸರ್, ಇದು micro fabric plus 40 density foam ಕೂಡ ಬರುತ್ತೆ. ಒಳಗಡೆ ಫ್ರೇಮ್ ಎಲ್ಲ ಬಂದ್ಬಿಟ್ಟು ನಿಮ್ಮದ್ದು ಫ್ರೇಮ್ ಬರುತ್ತೆ. ಇದೆಲ್ಲ full set 311 sofa, teakwood sofa ಇದು. ಫಿನಿಶಿಂಗ್ ತೋರಿಸಿ, ಆಮೇಲೆ ಕಂಫರ್ಟ್ ತೋರಿಸಿ, ಕಸ್ಟಮರ್ನ ಎಲ್ಲ ತೋರಿಸ್ದ್ರೇ ಗೊತ್ತಾಗೋದು. ಫುಲ್ ಸೆಟ್, ಕಂಪ್ಲೀಟ್ ಸೆಟ್ಟು ಬರೀ ನಮ್ಮ ಹತ್ರ ಬಂದುಬಿಟ್ಟು 30,000 ರೂಪಾಯಿ, 30,000 ರೂಪಾಯಿ ಕೊಡ್ತೀನಿ.
30,000.
ಇದು ಬರೀ sofa ಇಲ್ಲ ಸರ್, ಇದು sofa with sofa cum bed. ಇಲ್ಲಿ ನೋಡಿ, sofa ಆಯ್ತಾ, ಬೆಡ್ಡು.
ಸೂಪರ್.
ಎರಡು ಜನ ಆರಾಮಾಗಿ ಮಲ್ಕೊಳ್ಳಿ. ಈ ಥರ ಬೇಕಾದ್ರೆ ಮಲ್ಕೊಬೋದು, ಇಲ್ಲಾಂದ್ರೆ ನೀವು ಕೂತ್ಕೊಂಡು ಕಾಲು ಉದ್ದ ಮಾಡ್ಕೊಂಡು ಕೂತ್ಕೊಂಡು ಬೇಕಂದ್ರೂ ಕೂತ್ಕೋಬೋದು. ಅದ್ರ ಜೊತೆಗೆ ಇಲ್ಲಿ ನೋಡಿ, ವಿತ್ ಸ್ಟೋರೇಜು. ಒಳಗಡೆ ಏನು ಬೇಕಾದರೂ ತುಂಬಿಸ್ಕೊಳ್ಳಿ ನೀವು, ಮೇಲ್ಗಡೆಯಿಂದ ಏನೋ ಗೊತ್ತಾಗಲ್ಲ. ನಮ್ಮ ಹತ್ರ ಬರೀ ಆಫರ್ ಪ್ರೈಸ್ ಬಂದುಬಿಟ್ಟು ಬರೀ 45,000 ರುಪೀಸು, 45,000 ರೂಪಾಯಿಗೆ full sofa set with sofa cum bed ಕೊಡ್ತೀನಿ ನಾನು.
ವೆರೈಟಿ ಕಾಟ್ಗಳಿದೆ
ಸರ್. ಇದು ಕ್ವೀನ್ ಸೈಜು, ಕ್ವೀನ್ ಸೈಜ್ ಮಂಚ ವಿತೌಟ್ ಸ್ಟೋರೇಜು, ಎಲ್ಲ ಟೀಕ್ ವುಡ್ಡಿದು.
ಓಕೆ,
ನಮ್ಮ ಹತ್ರ ಬಂದುಬಿಟ್ಟು 35-40 ಸಾವಿರ ರೂಪಾಯಿ ಬೇಡ, ಬರೀ 24,000 ರೂಪಾಯಿ ಕೊಡಿ. 24,000 ರುಪೀಸ್ಗೆ ಮಂಚ ಕೊಡ್ತೀನಿ.
ಇದು ಓಕೆ.
ಹೌದು, ಇದು ನೋಡಿ ಸರ್, ಇದು ಮಂಚ ಕ್ವೀನ್ ಸೈಜ್ ವಿತೌಟ್ ಸ್ಟೋರೇಜು. ನಮ್ಮ ಹತ್ರ ಬಂದುಬಿಟ್ಟು ಬರೀ 13,000 ರೂಪಾಯಿ, 13,000 ರುಪೀಸು.
13,000.
ನಿಮ್ಮನ್ನ ಎಲ್ಲ ಆ್ಯಂಟಿ ಟರ್ಮೈಟ್ ಬೋರ್ಡ್ ಬರುತ್ತೆ ಇದು.
ಓಕೆ,
ಎಲ್ಲ ನಿಮ್ಮನ್ನ ಪೌಡ್ರು ಫಂಗಸ್ ಏನೋ ಬರೋದಿಲ್ಲ, ಎಲ್ಲದಕ್ಕೂ ನಿಮ್ಮನ್ನ ಫ್ರೀ ಇದು ಬರುತ್ತೆ, ಆ್ಯಂಟಿ ಟರ್ಮೈಟ್ ಎಲ್ಲ ಇದು ಬರುತ್ತೆ, ಏನೋ ನಿಮ್ಮ ಪ್ರಾಬ್ಲಮ್ ಬರೋದಿಲ್ಲ. ನೋಡಿ, ಈ ಥರ ಮಹಾರಾಜ ಟೈಪ್ ಬೇಕಾದರೆ ಮಹಾರಾಜ ಟೈಪು ನಮ್ಮ ಹತ್ರ ಇದೆ. ಇದು ಕಿಂಗ್ ಸೈಜು. ನಿಮ್ಮನ್ನ ಇದರಲ್ಲಿ ಕ್ವೀನ್ ಸೈಜ್ ಬೇಕಾದರೂ ನಾನು ಮಾಡಿ ಕೊಡ್ತೀನಿ, ಮಾಡಿಸ್ಕೊಡ್ತೀನಿ.
ಮಾಡಿಸ್ಕೊಡ್ತೀರಾ?
ಆಮೇಲೆ ಇಲ್ಲಿ ನೋಡಿ, ಇದು ಕಿಂಗ್ ಸೈಜು ಎಲ್ಲ, ಇದು ಹೆಡ್ ಬೋರ್ಡ್ ಎಲ್ಲ ನಿಮ್ಮನ್ನ ಇದು ಬರುತ್ತೆ, ನಿಮ್ಮನ್ನ fabric, head board, sides, side boxes, head board, leg board ಎಲ್ಲ ಟೋಟಲ್ ಫ್ಯಾಬ್ರಿಕ್ ಇದು.
ಓಕೆ okay
ಅಪೋಲ್ಸ್ಟ್ರಿ ಬೆಡ್ಡು. ಇದು ಕಿಂಗ್ ಸೈಜ್ ಇದೆ. ನಿಮ್ಮನ್ನ ಕ್ವೀನ್ ಸೈಜ್ ಬೇಕಾದರೂ ನಾನು ಮಾಡಿ ಕೊಡ್ತೀನಿ. ಇದು ನೋಡಿ, ಎಲ್ಲ head board storage, head storage ನಿಮ್ಮನ್ನ ಇಲ್ಲೆಲ್ಲ ಕುಷನ್ ಎಲ್ಲ ಬರುತ್ತೆ. ಇದು ಕಿಂಗ್ ಸೈಜು. ನಿಮ್ಮನ್ನ ಇದರಲ್ಲೂ ಕ್ವೀನ್ ಸೈಜ್ ಬೇಕಾದರೂ ನಾನು ಮಾಡಿ ಕೊಡ್ತೀನಿ. ಇದನ್ನು ಕಿಂಗ್ ಸೈಜ್ ಇದೆ, ಇದಿದೆ ಅಲ್ಲ, ಇದು ಕ್ವೀನ್ ಸೈಜು.
ಓಕೆ
ಎಲ್ಲ ಮಹಾರಾಜ ಟೈಪು.
ಓಕೆ
ಮದುವೆಗಳಿಗೆಲ್ಲ ಬೇಕಾದರೂ ನಾವು ಕೊಡ್ತೀರಿ. ಯಾವ ಥರ ಡಿಸೈನು, ಬೇರೆ ಡಿಸೈನ್, ಯಾವ ಡಿಸೈನ್ ಬೇಕಾದರೂ ಹೇಳಿ ನಾನು ಮಾಡಿ ಕೊಡ್ತೀನಿ. ಇದು ಕ್ವೀನ್ ಸೈಜು. ಸೇಮ್ ಡಿಸೈನಲ್ಲಿ ನಿಮ್ಮನ್ನ ಕಿಂಗ್ ಸೈಜ್ ಬೇಕಾದರೂ ನಾನು ಮಾಡಿ ಕೊಡ್ತೀನಿ. ಫ್ಯಾಬ್ರಿಕ್ ಡಿಸೈನ್ ಬೇರೆ ಬೇಕಾದರೂ, ಬೇರೆ ಕುಷನ್ ಬೇಕಾದರೂ ನಾನು ಮಾಡಿ ಕೊಡ್ತೀನಿ. ಇದನ್ನು ನಮ್ಮ ಆಂಟಿ ಟರ್ಮೈಟ್ ಬೋರ್ಡು ಎಲ್ಲ ನಿಮ್ಮ HDF ಬರುತ್ತೆ ಇದು. ಇದಾಗ್ಬಿಟ್ಮೇಲೆ ಇಲ್ಲಿ ನೋಡಿ, ಎಲ್ಲ ಶೀಶಮ್ದಿದೆ ನಮ್ಮ ಹತ್ರ. ಬೆಡ್ರೂಮ್ ಸೆಟ್ಟು ಬೇಕಾದರೆ ಕಂಪ್ಲೀಟ್ ಬೆಡ್ರೂಮ್ ಸೆಟ್ಟು ನಮ್ಮ ಹತ್ರ ಇದೆ. ಬೆಡ್ರೂಮ್ ಸೆಟ್ ಅಂದರೆ ನಿಮ್ಮ ಮಂಚ ಬರುತ್ತೆ, ಒಂದು ವಾರ್ಡ್ರೋಬ್ ಬರುತ್ತೆ, ಒಂದು ಶೋಕೇಶ್ ಬರುತ್ತೆ, ಎಲ್ಲ ಕಂಪ್ಲೀಟ್ ಬೆಡ್ರೂಮ್ ಸೆಟ್ ಬರುತ್ತೆ. ನೋಡಿ ಇಲ್ಲಿ ಈ ಥರ ಬೆಡ್ರೂಮ್ ಸೆಟ್ ಬೇಕಾದರೂ ನಾವು ಮಾಡಿ ಕೊಡ್ತೀವಿ. ಯಾವ ಕಲರ್ ಬೇಕಾದರೂ ನಾವು ಮಾಡಿ ಕೊಡ್ತೀವಿ. ಇದು ಶೀಶಮ್ದು ಕಿಂಗ್ ಸೈಜು ಇದೇ. ಶೀಶಮ್ನಲ್ಲಿ ನಿಮ್ಮನ್ನ ಕ್ವೀನ್ ಸೈಜ್ ಬೇಕಾದರೂ ನಾನು ಮಾಡಿ ಕೊಡ್ತೀನಿ. ಅದನ್ನು ಒಂದು ಸ್ಟೋರೇಜ್ ಬರುತ್ತೆ, ಹೆಡ್ ಸ್ಟೋರೇಜು. ಮಂಚಗಳಲ್ಲಿ ನಮ್ಮ ಹತ್ರ ಬಂದುಬಿಟ್ಟು ಒಂದಿಲ್ಲ ಎರಡಿಲ್ಲ, ಟೋಟಲ್ 18ರಿಂದ 20 ವೆರೈಟೀಸು ಇಲ್ಲಿ ಬರೀ ಡಿಸ್ಪ್ಲೇನಲ್ಲಿ ತೋರ್ಸೋಕ್ಕಿದೆ ನಮ್ಮ ಹತ್ರ.
ಓಕೆ.
ಅದ್ರ ಬಿಟ್ಟು ನಮ್ಮ ಹತ್ರ ಕ್ಯಾಟ್ಲಾಗ್ಸ್ ಕೂಡ ಇದೆ. ಕ್ಯಾಟ್ಲಾಗಲ್ಲಿ ಡಿಸೈನ್ ಇದೆ. ಕಸ್ಟಮರ್ ಬಂದುಬಿಟ್ಟು ಇಲ್ಲ ಸರ್ ನಮಗೆ ಇದರಲ್ಲಿ ಇಷ್ಟ ಆಗಲಿಲ್ಲ, ಬೇರೆ ಡಿಸೈನ್ ನಮಗೆ ಬೇಕಂದರೆ ಕ್ಯಾಟ್ಲಾಗ್ ತೋರಿಸ್ಬಿಟ್ಟು ನಾವು ಸೆಲೆಕ್ಟ್ ಮಾಡಿಸ್ಬಿಟ್ಟು ನಾವು ಮಾಡಿ ಕೊಡ್ತೀವಿ.
ಕ್ಯಾಟ್ಲಾಗ್ ಡಿಸೈನು ಕೊಡ್ತೀವಿ.
ಕ್ಯಾಟ್ಲಾಗ್ ಡಿಸೈನ್ ಕೂಡ ಕೊಡ್ತೀವಿ ಸರ್.
ಓಕೆ, ಕ್ಯಾಟ್ಲಾಗಲ್ಲಿ ಎಷ್ಟು ಡಿಸೈನ್ ಇದೆ ಸರ್?
500 ಡಿಸೈನ್ಗಳಿದೆ.
500 ಡಿಸೈನು
ಕಸ್ಟಮರ್ ಸುಸ್ತಾಗಿಬಿಡಬೇಕು, ಕನ್ಫ್ಯೂಷನ್ ಆಗಿಬಿಡ್ಬೇಕು.
ಕಾಟಲ್ಲಿ.
ಬರೀ ಮಂಚನಲ್ಲಿ ಯಾವ ಥರ ಡಿಸೈನ್ ಬೇಕಾದರೂ ನಾನು ಮಾಡಿ ಕೊಡ್ತೀನಿ.
ಹ್ಞೂ ಹ್ಞೂ
ಮ್ಯಾನುಫ್ಯಾಕ್ಚರ್ನಲ್ಲಿ ಯಾವ ಥರ ಬೇಕು, ನಿಮ್ಮನ್ನ ಹೈಟ್ ಬೇಕಾ, ಕಡಿಮೆ ಹೈಟ್ ಬೇಕಾ, ಇಲ್ಲ ನಿಮ್ಮನ್ನ ವಿಡ್ತಲ್ಲಿನ ಜಾಸ್ತಿ ಬೇಕಾ, ಯಾವ ಥರ ಹೇಳಿ ನಾನು ಮಾಡಿ ಕೊಡ್ತೀನಿ. ಇಲ್ಲಾಂದರೆ ಕಸ್ಟಮರ್ ಯಾವ್ದಾದ್ರು ಒಂದು ಡಿಸೈನ್ ತಗೊಬಂದ್ರೇನೋ ಅದೇ ಸೇಮ್ ಟು ಸೇಮ್ ಡಿಸೈನ್ ನಾನು ಮಾಡಿ ಕೊಡ್ತೀನಿ. ಇಟಾಲಿಯನ್ ಮಾರ್ಬಲ್ ಡಿಸೈನ್ ಸರ್ ಇದು. ಡೈನಿಂಗ್ ಟೇಬಲ್ಲು ವಿತ್ ಎಲ್ಲ ಈ ಥರ ರೊಟೇಟ್ರ್ ಬರುತ್ತೆ.
ಓಕೆ
ಇಲ್ಲಿ ನೋಡಿ, ಚಟ್ನಿ ನೀವೆಲ್ಲ ಇಲ್ಲಿಕ್ಕಿದ್ರಾ ಅಲ್ಲಿಗೆ ಬೇಕಾ ಅಲ್ಲಿಗೆ ಹೋಗುತ್ತೆ.
ಓಕೆ.
ತಿರುಗಿಸ್ಬಿಡ್ಬೋದು.
ತಿರುಗಿಸ್ಬೋದು. ಎಲ್ಲ ಕೆಳಗಡೆ ಡಿಸೈನ್ ಎಲ್ಲ ತೋರಿಸಿ ಹೆಂಗಿದೆ ಅಂತ.
ಓಕೆ
ಕಸ್ಟಮರ್ ಖುಷಿಯಾಗ್ಬಿಡ್ಬೇಕು. ಆ ಥರ ಡೈನಿಂಗ್ ಟೇಬಲ್ ಮನೆಗಳಿಗೆ ಹಾಕಿದರೆ ಎಲ್ಲಿಂದ ತಗೊಬಂದ್ರಿ ಅನ್ಬೇಕು, ಆ ಥರ ಡಿಸೈನ್ಗಳು ನಾವು ತಗೊಬಂದಿರೋದು. ಇದು ಇಟಾಲಿಯನ್ ಡಿಸೈನ್ ಮಾರ್ಬಲ್ಲು, ಮಾರ್ಬಲ್ಲು ಇಟಾಲಿಯನ್ನು ನಾವು ತಗೊಬಂದಿರೋದು ಇಟಾಲಿಯನ್ ಇಂದನೇ.
ಓಕೆ
ಆಮೇಲೆ ಇಲ್ಲಿ ನೋಡಿ, ಚೇರ್ಸ್ ಎಲ್ಲ ಇದೆಲ್ಲ ರಬ್ಬರ್ ವುಡ್ ಚೇರ್ಸು, ಕೆಳಗಡೆ ಫ್ರೇಮ್ ಎಲ್ಲ ಟೋಟಲ್ ರಬ್ಬರ್ ವುಡ್ಡು. ಮನೆಗೆ ಹಾಕಿದರೆ ಸೂಪರಾಗಿ ಕಾಣುತ್ತೆ ಆ ಥರ ಡಿಸೈನ್ಗಳು.
ಓಕೆ
ಯಾಕಂದರೆ ನಾವು ಆ ಥರ ಈ ಥರ ನಾವು ಡಿಸೈನ್ಗಳು ತಗೊಬರಲ್ಲ, ಒಂದೊಂದನ್ನು ಸೆಲೆಕ್ಟೆಡ್ ಆದ ಡಿಸೈನ್ ನಾವು ತಗೊಬರೋದು. ಆ ಥರ ಡಿಸೈನ್ ಐತಾ ನೋಡಿ, ಈ ಥರ ಡಿಸೈನ್ ಬೇಕಾದರೆ ಈ ಥರ ಡಿಸೈನು ತಗೋಬೋದು. ಬೇರೆ ಕಲರು, ಬೇರೆ design, but marble Italian marble. ಈ ಥರ ಮಾರ್ಬಲ್, ಇಟಾಲಿಯನ್ ಮಾರ್ಬಲ್ ಬೇಕಾದರೆ ಎಲ್ಲ ಗೋಲ್ಡನ್ ಬೇಸ್ ಇದು. ಈ ಥರ ಇಟಾಲಿಯನ್ ಮಾರ್ಬಲ್ ಬೇಕಾದರೆ ನಾನು ಕೊಡ್ತೀನಿ. ಅದ್ರ ಬಿಟ್ಟು ಇಲ್ಲಿ ನೋಡಿ, ಇದು ಇಂಡಿಯನ್ ಮಾರ್ಬಲ್ಲು ಪ್ಲಸ್ ಚೇರ್ಸ್ ಎಲ್ಲ ಇಂಡಿಯನ್ ಟೀ ಕುಡ್ದಿದ್ದು.
ಓಕೆ. ಹ್ಞೂ ಹ್ಞೂ
ಬರೀ ನಮ್ಮ ಹತ್ರ ಬಂದುಬಿಟ್ಟು ಪ್ರೈಸ್ ಇದು 55,000 ರೂಪಾಯಿ.
55,000.
55,000ಗೆ dining table, 6 seater dining table with 6 seater. ಆಮೇಲೆ ಇಲ್ಲಿ ನೋಡಿ, ಈ ಥರ ಒಂದು ಚೇರನ್ನು ಕೊಡ್ತೀನಿ, ಬಾಸ್ ಚೇರ್ ಇದು.
ಓಕೆ. ಬಾಸ್ ಚೇರು.
ಮನೆಗೆ ಒಂದು ಯಾರೋ ದೊಡ್ಡವ್ರು ಇರ್ತಾರಲ್ಲ ಅಂಥವ್ರಿಗೆ ಚೇರ್ ಇದು. ಸೆಂಟ್ರ್ ಕಟ್ ಮಾರ್ಬಲ್ ಬರುತ್ತೆ. ಆಮೇಲೆ ಚೇರ್ಸ್ ಎಲ್ಲ teakwood chairs, total frame, table frame, chairs frame ಎಲ್ಲ ಟೋಟಲ್ ಆಗಿ ಇದೆಲ್ಲ ಟೀಕ್ವುಡ್ದು. ಈ ಥರ ಕೂಡ ಸಿಗುತ್ತೆ. ಆಮೇಲೆ ಇಲ್ಲಿ ನೋಡಿ, ಈ ಥರ ಡೈನಿಂಗ್ ಟೇಬಲ್ ಕೂಡ ಬೇಕಾದ್ರೆ ನಾನು ಕೊಡ್ತೀನಿ. ಇದನ್ನು 6 ಸೀಟರ್ ಡೈನಿಂಗ್ ಟೇಬಲ್ಲು ವಿತ್ ಎಲ್ಲ ಪ್ಯೂರ್ ಟೀಕ್ವುಡ್ ಇದು, ಪ್ರೀಮಿಯಂ ಟೀಕ್ವುಡ್ಡು ನಾವೇ ಮಾಡಿರೋದು. ಇದೆಲ್ಲ ಟೋಟಲ್ ಈ ಲೈನ್ ಎಲ್ಲ ನಾವೇ ಮಾಡಿರೋದು. Dining table teak wood with ನಿಮ್ಮ ವ್ಯಾರಂಟಿ ಗ್ಯಾರಂಟಿ ಎಲ್ಲ ಬರುತ್ತೆ.
okay ಸರ್, ನೀವು ತರಿಸಿ ಕೊಡೋದಿಲ್ಲ ಬೇರೆ ಕಡೆಯಿಂದ, ನಿಮ್ಮಲ್ಲೇ ಮಾಡಿ
ಇಲ್ಲ ಇಲ್ಲ ಇಲ್ಲ, ಎಲ್ಲ ನಮ್ಮದ್ರಲ್ಲೇ, ನಮ್ಮದೇ ಫ್ಯಾಕ್ಟ್ರಿ ಸರ್.
ಹಾಂ ಹಾಂ
ನಮ್ಮದೇ ಫ್ಯಾಕ್ಟ್ರಿಯಿಂದ ನಾವು ಮಾಡಿಬಿಟ್ಟು ನಾವೇ ಎಲ್ಲ ತಯಾರಿಸ್ಬಿಟ್ಟು ನಾವು ಎಲ್ಲ ಸ್ಪ್ರೇ ಮಾಡಿಬಿಟ್ಟು ನಾವು ಇದು ಡಿಸ್ಪ್ಲೇನಲ್ಲಿ ನಾವೇ ಮಾಡೋದು.
ಓಕೆ
ನಮ್ಮದೇ ಫ್ಯಾಕ್ಟ್ರಿ, ನಮ್ಮದೇ ಇದು ಶೋರೂಮ್ ಇದೆಲ್ಲ, ಸ್ವಂತ ಶೋರೂಮ್, ಸ್ವಂತ ಫ್ಯಾಕ್ಟ್ರಿ. ಏನೋ ಬಾಡಿಗೆ ಎಲ್ಲ ಎಲ್ಲಿಂದ ನಾವು ಆಚೆಗಡೆ ನಾವು ತರ್ಸ್ಕೊಂಡು ಬರಲ್ಲ.
ಸರ್, ಈಗ ಏನೇ ತಗೊಂಡ್ರು ಟ್ರಾನ್ಸ್ಪೋರ್ಟೇಷನ್ ಏನು ಫ್ರೀ ಇರುತ್ತಾ, ಚಾರ್ಜಸ್ ಇರುತ್ತಾ?
ಹೌದು, ಟ್ರಾನ್ಸ್ಪೋರ್ಟೇಷನ್ನು ಇಡೀ Bengaluru ಇಗೆ ನಮ್ಮ ಕಡೆಯಿಂದ ಫ್ರೀ ಇರುತ್ತೆ.
ಓಕೆ
Bengaluru ಬಿಟ್ಟು ಆಚೆ ಕಡೆ ಕರ್ನಾಟಕನಲ್ಲಿ ಎಲ್ಲಿ ಬೇಕಾದರೂ ಇರಲಿ, ನಾವು ವ್ಯವಸ್ಥೆ ಮಾಡಿ ಕೊಡ್ತೀರಿ. ಎಲ್ಲರಿಗಿಂತ ಕಡಿಮೆ ಬಾಡಿಗೆನ ನಾವು ಬೇಕಾದರೆ ಕಳಿಸ್ಬಿಟ್ಟು ನಾವು ಕೊಡ್ತೀವಿ.
ಸರ್, ಈ ವಿಡಿಯೋ ನೋಡಿ ಸರ್, ಈ ಟೇಬಲ್ ನಮ್ಗೆ ಈ ಥರ ಡೈನಿಂಗ್ ಟೇಬಲ್ ಬೇಕು ಅಂತ ಜಸ್ಟ್ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿದ್ರೆ ನಿಮ್ಗೆ ವಾಟ್ಸಪ್ ಮಾಡಿದ್ರೆ ಅವ್ರು ಬುಕ್ ಮಾಡಿ ಕಳಿಸ್ಕೊಡ್ತೀರಾ?
ಹಾಂ ಹಾಂ ಸರ್, ಚಿಕ್ಕ ಮಗು ಬೇಕಾದ್ರೆ ನಮಗೆ ಮಾತಾಡಲಿ, ಏನು ಡೈನಿಂಗ್ ಟೇಬಲ್ ತೋರಿಸ್ತೀನಿ ಅದೇ ಕೊಡ್ತೀನಿ ನಾನು.
ಹ್ಞೂ ಓಕೆ
ಅದು ಕೊಡಲಿಲ್ಲ ಅಂದರೆ ನೀವು ಬೇಕಾದರೆ ಅಲ್ಲಿಂದ ನಾವು ವಾಪಸ್ ಕಳಿಸಿ ನಿಮ್ಮ ದುಡ್ಡು ವಾಪಸ್.
ಸರ್, ಬುಕ್ ಮಾಡ್ತೀರಿ ಅಂತಂದರೆ ಅವರು ಮೊದಲು ಅಡ್ವಾನ್ಸ್ ಹಾಕಬೇಕಾ?
ಅಡ್ವಾನ್ಸ್ ಹಾಕಬೇಕು, ಅಡ್ವಾನ್ಸ್ 50% ಅಡ್ವಾನ್ಸ್ ಹಾಕಬೇಕು.
ಎಷ್ಟು ಹಾಕಬೇಕು?
ಎಲ್ಲ ಕ್ಲಿಯರ್ ನಾವು ತಯಾರಿಸ್ತೀರಿ, ಎಲ್ಲ ರೆಡಿ ಆಗಿಬಿಟ್ಮೇಲೆ ನಾವೆಲ್ಲ ಫೋಟೋ ವೀಡಿಯೋ ಬೇಕಾದ್ರೆ ನಾವೆಲ್ಲ ಕಳಿಸ್ತೀರಿ. ಓಕೆ ಆಗಿಬಿಟ್ಮೇಲೆ ಫುಲ್ ಪೇಮೆಂಟ್ ಆಗಿಬಿಟ್ಮೇಲೆ ನಾವು ಕಳಿಸ್ಕೊಡ್ತೀವಿ.
ತೋರ್ಸೋದೊಂದು ಕೊಡೋದೊಂದು ಮಾಡಲ್ಲ.
ತೋರ್ಸೋದು ಒಂದು ಕೊಡೋದು ಒಂದು ಏನಿಲ್ಲ.
ಓಕೆ
ಒಳಗಡೆ ಫ್ರೇಮಿಂದ ಹಿಡ್ದು ಮೇಲ್ಗಡೆ ನಿಮ್ಮನ್ನ ಫೋಮ್ವರೆಗೂ ಟೋಟಲ್ ಗ್ಯಾರಂಟಿ ನಮ್ಮದು. ನಂಬಿಕೆಯಿಂದ ತಗೊಳ್ಳಿ, ನಂಬಿಕೆಯಿಂದ ಒಳ್ಳೇದಿಂದ ಒಳ್ಳೇದು ನಾನು ಮಾಡಿ ಕೊಡ್ತೀನಿ. ನಿಮ್ಮ ಕಡೆಯಿಂದ ಕಸ್ಟಮರ್ ಯಾವ್ದು ತೊಗೊಂಡ್ರೇನೋ ಖುಷಿಯಾಗಿ ತಗೋ ಹೋಗ್ಬೇಕು. ಅದಾಗ್ಬಿಟ್ಮೇಲೆ ಅವ್ರು ರೆಫರ್ ಕೂಡ ಮಾಡಬೇಕು. ಆ ಥರ ಐಟಮ್ ನಾನು ಕೊಡ್ತೀನಿ.
ಸರ್, ಡೈನಿಂಗ್ ಟೇಬಲಲ್ಲೇ ಮುಖ್ಯವಾಗಿ ಎಷ್ಟು ವೆರೈಟಿ ಇದೆ ಸರ್ ನಿಮ್ಮಲ್ಲಿ?
ನಮ್ಮ ಹತ್ರ ವುಡನ್ ಇದೆ, ಗ್ಲಾಸ್ ಇದೆ, ಮಾರ್ಬಲ್ ಇದೆ, ಇಟಾಲಿಯನ್ ಮಾರ್ಬಲ್ ಇದೆ, ಆನೆಕ್ಸ್ ಮಾರ್ಬಲ್ ಡಿಸೈನ್ಗಳು ನಮ್ಮ ಹತ್ರ ರೆಡಿ ಅವೈಲಬಲ್ ಇದೆ. ಅದರ ಜೊತೆಗೆ ನಿಮಗೆ ಕಸ್ಟಮರ್ಗೆ ಯಾವ ಥರ ಬೇಕು, ಪ್ರೀಮಿಯಂ ಬೇಕಾ, ಲಕ್ಸುರಿ ಬೇಕಾ, ಯಾವ ಥರ ಬೇಕು ನಾವು ಬೇಕಾದ್ರೂ ನಾವು ಮಾಡಿ ಕೊಡ್ತೀನಿ. ಅದ್ರ ಜೊತೆಗೆ ಪ್ರೀಮಿಯಂ ಡೈನಿಂಗ್ ಟೇಬಲ್ ಕೂಡ ನಮ್ಮ ಹತ್ರ ಇಲ್ಲಿ ರೆಡಿ ಇದೆ.
ಈ ಶೋರೂಮ್ ಓಪನ್ ಮಾಡಿ ಸರ್, ಎಷ್ಟು ವರ್ಷ ಆಗಿತ್ತು ಸರ್ ನೀವು?
ಸರ್, ನಾವು ಶೋರೂಮ್ ಓಪನ್ ಮಾಡಿ 28 ಇಯರ್ಸ್ ಆಯಿತು.
28.
ಸಿನ್ಸ್ 1996ಇಂದ ನಾವು ಸಕ್ಸಸ್ಫುಲ್ ಆಗಿ ನಾವು ನಡ್ಸ್ಕೊಂಡು ಬರ್ತಾ ಇದೀವಿ ಫೀಲ್ಡಲ್ಲಿ. sofa ಸೆಟ್ಗಳು, furniture ಶಾಪ್, sofa ಸೆಟ್ ನೀವೇ ತೋರಿಸ್ಬಿಡಿ ಹೆಂಗಿದೆ ಅಂತ, ಯಾವ ಥರ ಕ್ವಾಲಿಟಿಗಳಿದೆ, ಎಷ್ಟು ವೆರೈಟೀಸ್ ಅಂತ ನೀವೇ ಬೇಕಾದ್ರೆ ತೋರಿಸ್ಬಿಡಿ. ನಾವು ಹೇಳೋದೇನಿಲ್ಲ. ನಿಮ್ಮನ್ನ 3 1 1 5 ಸೀಟರ್ sofa ಬೇಕಾ, 3 2 ಕೌಸ್ ಥರ ಬೇಕಾ, ಎಲ್ ಶೇಪ್ ಕಾರ್ನರ್ sofa ಬೇಕಾ, ಇಲ್ಲ ಪ್ಯೂರ್ ಲೆದರ್ sofa ಬೇಕಾ, ಯಾವ ಥರ ಬೇಕಾದರೂ ನಮ್ಮ ಹತ್ರ ಪ್ರೀಮಿಯಂ ಇದೆ, ಲಕ್ಸುರಿ ಇದೆ, ನಾರ್ಮಲ್ sofa ಕೂಡ ಇದೆ. ಸ್ಟಾರ್ಟಿಂಗ್ ಬೇಸಿಕ್ ಸೋಫಾಯಿಂದ ನಮ್ಮ ಹತ್ರ ಸ್ಟಾರ್ಟು. ಯಾಕಂದರೆ ಒಂದು ಕಸ್ಟಮರ್ ಒಳಗಡೆ ಬಂದುಬಿಟ್ರೆ ಒಂದು ಕಸ್ಟಮರ್ ನಮ್ಮ ಅಂಗಡಿಯಿಂದ ವಾಪಸ್ ಹೋಗಬಾರ್ದು, ಆ ಥರ sofa ಸೆಟ್ಗಳು ನಮ್ಮ ಹತ್ರ ಇರೋದು.
ಅಷ್ಟು ಕಲೆಕ್ಷನ್ ಇದೆ ನಿಮ್ಮಲ್ಲಿ?
ಅಷ್ಟು ಕಲೆಕ್ಷನ್ ಇದೆ, ಆ ಥರ ನಮ್ಮ ಹತ್ರ ವೆರೈಟೀಸ್ ಇದೆ, ಆ ಥರ ಡಿಸೈನ್ಗಳಿದೆ. ನಮ್ಮ ಹತ್ರ ಬೇಸಿಕ್ sofa ಇದ್ರೂ ಕಂಫರ್ಟ್ ತುಂಬ ಜಾಸ್ತಿ ಇದೆ ಸರ್, ತುಂಬ ಚೆನ್ನಾಗಿದೆ ಕಂಫರ್ಟು. ಈ ನ್ಯೂ ಇಯರ್ಗೆ ನಾವು ಆಫರ್ ಕೊಡ್ತಾ ಇರೋದು, ಬೇರೆ ಯಾರು ಆ ಥರ ಆಫರ್ಗಳು ಕೊಡಲಿಲ್ಲ, ಕೊಡೋಕ್ಕೂ ಸಾಧ್ಯ ಇಲ್ಲ. ಕೊಟ್ಬಿಟ್ರೆ ಆ ಥರ ವೆರೈಟೀಸು, ಆ ಥರ ಕ್ವಾಲಿಟಿ ಯಾರೋ ಕೊಡೋಕ್ಕೆ ಸಾಧ್ಯ ಇಲ್ಲ.
ಕೊಡೋದು ಇಲ್ಲ.
ಆ ಥರ ನಿಮ್ಮನ್ನ ಗಿಫ್ಟು ಕೊಟ್ಬಿಟ್ರೇನೋ ನಾವು ಮಾಡಿರೋ ಥರ ಕ್ವಾಲಿಟಿ, ನಾವು ಮಾಡಿರೋ ಥರ ಡಿಸೈನು, ನಾವು ಮಾಡಿರೋ ಥರ ಕಂಫರ್ಟು ಇರಲ್ಲ. ಯಾಕಂದರೆ ನಾನು sofa ಸೆಟ್ ತೋರಿಸೇ ಇಲ್ಲ, ಅದು ಎಲ್ ಶೇಪು ಡಿಸೈನ್ ಇರ್ಬೋದು, ಬೇರೆ ಕಡೆನೂ ಡಿಸೈನ್ಗಳು ಇರ್ಬೋದು, ಬಟ್ ನಮ್ಮ ಥರ ಕಂಫರ್ಟ್ ಯಾರೋ ಕೊಡೋಕ್ಕೆ ಸಾಧ್ಯ ಇಲ್ಲ. ಕಸ್ಟಮರ್ ಇಲ್ಲಿ ಬರಲಿ, ಬಂದುಬಿಟ್ಟು ಕೂತ್ಕೊಂಡು ಕಂಫರ್ಟ್ ನೋಡ್ಕೊಂಡ್ಬಿಟ್ಟು ತಗೊಂಡು ಹೋಗಲಿ. ಬೇರೆ ಕಡೆ ನೋಡ್ಕೊಂಡ್ಬಿಟ್ಟು ಬೇಕಾದ್ರೆ ನಮ್ಮ ಹತ್ರ ಬಂದ್ಬಿಟ್ಟು ತೊಗೊಂಡು ಹೋಗ್ತಾರೆ. ಯಾಕಂದರೆ ಆ ಥರ ಕಂಫರ್ಟ್ ನಮ್ಮ ಹತ್ರ ಇದೆ.